ಸರ್ ಕರ್ನಾಟಕ ಜನತೆಯ ವಿಷ್ಣು ಸರ್ ಅಂತ ಬಂದಾಗ ನಮ್ಮೆಲ್ಲರ ಆಸ್ತಿ ಸರ್ ನಮ್ಮೆಲ್ಲರ ಆಸೆ ಏನಪ್ಪ ಅಂತ ಹೇಳಿದ್ರೆ ಅವರಿಗೆ ಕರ್ನಾಟಕ ರೈತ ಸಿಗಬೇಕು ಅಂತ ಫೈನಲಿ ಇವತ್ತು ಒಂಥರ ಖುಷಿಯಲ್ಲಿನ ಅವ್ರ ಬರ್ತ್ಡೇಗೆ ಸಮೀಪ ಇರೋರು ನಮ್ಮ ಕೂಡ ಅಭಿಮಾನಿಗಳಿಗೆ ಒಂದು ದೊಡ್ಡ ಗಿಫ್ಟ್ ಅಂತ ಹೇಳ್ಬೋದು ಸರ್ ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಮನೆಯವರು ಯಾವ ರೀತಿ ಸಂತೋಷಪಟ್ಟಿ ತುಂಬ ಅಂದರೆ ತುಂಬ ಸಂತೋಷಪಟ್ಟಿದ್ದೀವಿ ಈ ಒಂದು ಸಂಭ್ರಮನ ಈ ಒಂದು ಸಂತೋಷನ ಪದಗಳಲ್ಲಿ ಮಾತುಗಳಲ್ಲಿ ವರ್ಣಿಸೋದಕ್ಕೆ ಅಸಾಧ್ಯ ನಾನು ನಮ್ಮ ವೈಯಕ್ತಿಕ ಕುಟುಂಬದ ಪರವಾಗಿ ಮೊಟ್ಟ ಮೊದಲನೇದಾಗಿ ನಾನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳ್ತೀನಿ ನಮ್ಮ ಇಡೀ ಕನ್ನಡ ಚಿತ್ರೋದ್ಯಮಕ್ಕೆ ಧನ್ಯವಾದಗಳನ್ನು ಹೇಳ್ತೀನಿ ಹಾಗೆಯೇ ನಮ್ಮ ಅಭಿಮಾನಿ ಬಳಗ ಅಭಿಮಾನಿ ಬಳಗ ಅಂತಂದರೆ ನಮ್ಮ ಸಿಂಹ ಸಿಂಹಿಣಿಯರು ಅದರಲ್ಲಿ ತಾವು ಕೂಡ ಬರ್ತೀರ ಮಾಧ್ಯಮದವರು ಕೂಡ ಬರ್ತೀರ ತಮ್ಮೆಲ್ಲರ ಒಂದು ಸಹಕಾರ ಪ್ರೀತಿ ಪ್ರೋತ್ಸಾಹ ಬೆಂಬಲ ಅಭಿಮಾನಕ್ಕೆ ಗೌರವಕ್ಕೆ ಇವತ್ತು ಸಿಕ್ಕಿರ್ತಕ್ಕಂಥ ಗೌರವ ಈ ನಮ್ಮ ಕರ್ನಾಟಕ ರತ್ನ ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ನಾನು ನಮ್ಮ ವೈಯಕ್ತಿಕ ಕುಟುಂಬದ ಪರವಾಗಿ ನನ್ನ ಬೃಹತ್ ಕುಟುಂಬ ತಾವೆಲ್ಲರೂ ತಮ್ಮೆಲ್ರಿಗೂ ಕೂಡ ನಾನು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೀನಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಇದು ಕೇಳಿದಾಗ ಮಾತುಗಳೇ ಬರಲ್ಲಮ್ಮ ಅದು ಕಣ್ಣುಗಳೇ ಹೇಳ್ತವೆ ಅಪ್ಪ ಅವ್ರಿಗೆ ಅದು ಸಂದ ಗೌರವ ಏನಿದೆ ಅದು ನಿಜಕ್ಕೂ ಅವರು ಅದಕ್ಕೆ ಅರ್ಹರು ಯೋಗ್ಯರು ನಮ್ಮವ್ರನ್ನ ನಾವು ಗುರುತಿಸಿದಾಗ ಸಮಾನಿಸಿದಾಗ ಗೌರವಿಸಿದಾಗ ಅದು ನಮ್ಮತನವನ್ನ ನಮ್ಮ ಭಾಷೆಯನ್ನ ನಮ್ಮ ನಮ್ಮ ಸಂಸ್ಕೃತಿಯನ್ನು ನಮ್ಮ ಪರಂಪರೆಯನ್ನ ಗೌರವಿಸ್ತಾ ಹಾಗಾಗಿ ಆ ಕೆಲಸನ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಮಾಡಿದೆ ಇದು ನಿಜಕ್ಕೂ ತುಂಬ ತುಂಬ ಶ್ಲಾಘನೀಯ ಮೈಸೂರಲ್ಲಿದ್ದಾರೆ ಹೌದು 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 ಸಂತೋಷಮ್ಮ ಬಹಳ ಸಂತೋಷ ಇವತ್ತು ತುಂಬಾ ನಮಗೆ ಹೆಮ್ಮೆ ಅನಿಸ್ತಾ ಇದೆ ಇವತ್ತು ಕರ್ನಾಟಕ ಸರ್ಕಾರ ನಿಜಕ್ಕೂ ನಮಗೆ ಸ್ಪಂದಿಸಿದೆ ಸಕಾರಾತ್ಮಕವಾಗೇ ಸ್ಪಂದಿಸಿದೆ ಸಾಕಷ್ಟು ಹೋರಾಟ ಕೂಡ ನಾವು ಮಾಡಿದ್ದೀವಿ ಆದರೆ ಸ್ಪಂದಿಸಿದೆ ಕೂಡ ಮೈಸೂರಲ್ಲಿ ಅತ್ಯಂತ ಒಂದು ಸೂಕ್ತವಾಗಿರ್ತಕ್ಕಂತಹ ಬೃಹತ್ ಮಟ್ಟದ ಒಂದು ಸ್ಮಾರಕ ನಮ್ಮ ಕರ್ನಾಟಕ ಸರ್ಕಾರ ನಿರ್ಮಾಣ ಮಾಡಿದೆ ಐದು ಎಕರೆ ಜಾಗದಲ್ಲಿ ಅದು ಮಾಡಿದೆ ಎರಡನೇದಾಗಿ ನಮ್ಮ ರಸ್ತೆ ಕೂಡ ಅಂತಂದರೆ ಬನಶಂಕರಿಯಿಂದ ಹಿಡಿದು ಅದು ಕೆಂಗೇರಿವರೆಗೂ ಹದಿನಾಲ್ಕು ಪಾಯಿಂಟ್ ಮೂರು ಕಿಲೋಮೀಟರ್ ಉದ್ದದ ರಸ್ತೆಗೆ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ ಅಂತ ನಾಮಕರಣ ಮಾಡಿದ್ದು ಅದೂ ಕೂಡ ನಮ್ಮ ಕರ್ನಾಟಕ ಸರ್ಕಾರ ಮಾಡಿದ್ದು ಬಿ ಬಿ ಎಂ ಪಿ ಮಾಡಿದ್ದು ಈಗ ಹೆಸರೇನಿದೆ ಈಗ ಅದು ನಾಮ ಫಲಕಗಳ ಮೇಲೆ ಹೆಸರು ಹೆಸರೇನಿದೆ ಅದು ಬದಲಾಗತ್ತೆ ಈಗ ಕರ್ನಾಟಕ ರತ್ನ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ ಅಂತ ಆಗತ್ತೆ ಹಾಗೆಯೇ ಈ ಒಂದು ಇವತ್ತಿನ ಒಂದು ಸಂದರ್ಭದಲ್ಲಿ ನಾನು ಅಲ್ಲಿ ಇರ್ತಕ್ಕಂಥ ಅಂಗಡಿ ಮಾಲೀಕರಲ್ಲೂ ನಾನು ಕೇಳ್ಕೊತೀನಿ ಕೈ ಮುಗಿದು ಕೇಳ್ಕೊತೀನಿ ದಯವಿಟ್ಟು ತಮ್ಮ ಒಂದು ಬೋರ್ಡ್ಗಳು ಏನಿದಾವೆ ಅದರಲ್ಲೂ ಕೂಡ ದಯವಿಟ್ಟು ಹೆಸರನ್ನು ಬದಲಾಯಿಸಿ ಅಲ್ಲೂ ಕೂಡ ಕರ್ನಾಟಕ ರತ್ನ ಸಾಹಸಕಮ ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ ಅಂತ ಹೆಮ್ಮೆಯಿಂದ ಹಾಕೋಳಿ ಅಂತ ನಾನು ಕೇಳ್ಕೊತೀನಿ ಸರಿಯಾ ವಿಷ್ಣುಸೈಯರು ಇದ್ದಾವೆಯೂ ಕೂಡ ನಾವು ಕೇಳಪಟ್ಟಂತೆ ಅವರು ಎಲ್ಲೋ ಹೋಗಾದಾಗ ದ್ಯಕ್ತಿ ಅದು ಇದೆಲ್ಲೋ ಹೋಗಾದಾಗ ಹಿಂಸೆ ಕೊಟ್ಟಿದ್ದು ಕೂಡ ಇದೆ ಅವರ ಅಗಲಿಕೆ ನಂತರ ಕೂಡ ಆ ಎಲ್ಲ ಎಲ್ಲ ಹೇಳಕ್ ಕೇಳಿದ್ವಿ ನಾವು ಅವ್ರ ಅವರ ಆತ್ಮಕ್ಕೂ ಕೂಡ ಶಾಂತಿ ಇಲ್ಲ ಅವರ ಆತ್ಮಕ್ಕೂ ಕೂಡ ನೆಮ್ಮದಿ ಇಲ್ಲದಂತೆ ಈ ಎಲ್ಲಾ ಬೆಳವಣಿಗೆಗಳು ಕಂಡಂತ ಸಂದರ್ಭದಲ್ಲಿ ಸೊ ನಿಮಗೆ ಏನ್ ಅನ್ಸುತ್ತೆ ಸರ್ ಇದೆಲ್ಲ ನೋಡಿದಾಗ ಹೌದು ಹೋದಾಗ ಯಾರೋ ಅಂತ ಹೇಳಿ ಕೊಯ್ದು ಬೇಡ ಕೊಯ್ದಂತೆ ಇತಿಹಾಸ ಆಗಿರ್ಬೋದು ಆ ಅಥವಾ ಈಗ ಅವರ ಅಗಲಿಕೆ ನಂತರ ಅವ್ರ ಸ್ಮಾರಕ ಇದ್ದಕ್ಕಿದ್ದಾಗೆ ರಾತ್ರಿ ಕಡಿಮೆ ಆಗಿತ್ತು ಆಮೇಲೆ ಅದನ್ನ ಆ ವಿವಾದಗಳು ಆಗ್ಬಿಡಿದು ಅಪ್ಪ ಅವ್ರ ಹೆಸರು ಹೆಸರಿನ ಜೊತೆನೆ ಸಾಹಸ ಸಿಂಹ ಅಂತ ಬರುತ್ತೆ ಮೊದಲಿಗೆ ನಾವು ಸಾಹಸ ಸಿಂಹ ಅಂತಾನೆ ಹೇಳ್ತೀವಿ ಅವರ ಜೀವನದ ದುಕ್ಕು ಅವರು ಸಾಹಸಗಳನ್ನ ಎದುರಿಸ್ಕೊಂಡೇ ಬಂದಿದ್ದಾರೆ ಹಾಗಾಗಿ ನಮ್ಮ ವೈಯಕ್ತಿಕ ಕುಟುಂಬಕ್ಕೂ ಅದು ತಪ್ಪಿದ್ದಲ್ಲ ನಮಗೂ ಕೂಡ ಅದೇ ದಾರಿಯಲ್ಲಿ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ ಹಾಗಾಗಿ ಆ ಸಾಹಸಗಳನ್ನು ಎದುರಿಸೋ ಶಕ್ತಿ ನಮಗೆ ಅಪ್ಪ ಅವರೇ ಅವರೇ ಕೊಡ್ತಾ ಬಂದಿದ್ದಾರೆ ಹಾಗಾಗಿ ನಾವು ಎದುರಿಸ್ಕೊಂಡೇ ಬಂದಿದ್ದೀವಿ ತಮ್ಮೆಲ್ಲರ ಒಂದು ಹಾರೈಕೆ ಆಶೀರ್ವಾದ ಪ್ರೋತ್ಸಾಹದಿಂದ ನಮಗೆ ಅದರ ಪ್ರತಿಫಲ ಕೂಡ ಅದು ಸಿಗ್ತಾ ಇದೆ ಅದು ಸಂತೋಷ ಹಾಗಾಗಿ ನೀವುಗಳೇ ನಮಗೆ ಶಕ್ತಿ ನೀವುಗಳೇ ನಮಗೆ ಶ್ರೀರಕ್ಷೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಹದಿನೆಂಟನೇ ಸೆಪ್ಟೆಂಬರು ಈ ಒಂದು ಕರ್ನಾಟಕ ರತ್ನ ಏನಿದೆ ಅದು ಮಾನ್ಯ ಮುಖ್ಯಮಂತ್ರಿಗಳು ನೀಡಬೇಕು ಅದು ನಮ್ಮ ಮೈಸೂರು ಸ್ಮಾರಕದಲ್ಲೇ ಅವರು ಬಂದು ಅದನ್ನು ನೀಡಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಆಶಿಸ್ತಾ ಇದ್ದೀವಿ ನೋಡೋಣ ಒಂದು ಎರಡು ದಿನದಲ್ಲಿ ಅದು ಖಚಿತ ಆಗುತ್ತೆ ಏನಮ್ಮ ಏನಮ್ಮ ಅದು ನಿಜಕ್ಕೂ ಸಂತೋಷನೇ ಹೆಮ್ಮೆಯ ವಿಚಾರನೇ ಅದು ಹಾಗೇ ಅದರ ಒಂದು ಒಂದು ನಿಯಮನೇ ಅದು ಮಾಡಿ ಮಾಡಿ ಅದೇ ತರದ ಒಂದು ನಿಯಮ ಆಗಿದ್ದಿದ್ರೆ ಅದು ಹಾಗೆ ಆಗಲಿ ಆದರೆ ಸ್ಮಾರಕದಲ್ಲೂ ಬಂದು ಕೊಟ್ಟರೂ ಕೂಡ ಅದು ಅದು ಸಂತೋಷನೇ ಯಾಕಂತಂದ್ರೆ ಅದು ಅಪ್ಪ ಅವರ ಅಪ್ಪ ಅವ್ರ ಅಪ್ಪ ಅವ್ರಿಗೆ ಮಾಡಿರ್ತಕ್ಕಂಥ ಸ್ಮಾರಕ ಅವರಿಗೆ ಸಮರ್ಪಿಸಿರ್ತಕ್ಕಂಥ ಅದು ಒಂದು ಸ್ಮಾರಕ ಅವ್ರಿಗೆ ಸಮ ಸಮರ್ಪಣೆ ಆಗಿರತಕ್ಕಂತ ಒಂದು ಸ್ಮಾರಕ ಅದು ಹಾಗಾಗಿ ಅದು ಕೂಡ ಶ್ರದ್ಧಾಂಜಲಿ ಒಳ್ಳೆ ಶ್ರದ್ಧಾಂಜಲಿಯೆ ಹಾಗಾಗಿ ಎಲ್ಲೇ ಮಾಡದ್ರು ನಮಗೆ ಸಂತೋಷ ಅನ್ಯಾಯ ಆಗ್ತಿಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ರಿ ಇಷ್ಟ ವರ್ಷಗಳ ಕಾಲ ಆಧಾರ ವರ್ಷಗಳ ಕಾಲ ಈಗ ಎಲ್ಲ ವಿಘ್ನಗಳು ದೂರ ಆಗಿ ಅವರಿಗೆ ಒಂದು ಒಳ್ಳೆ ಟೈಮ್ ಬಂದಿದೆ ಈಗ ವಿгну ಅಪಾಜಿಗೆ ಅಂತ ಎಲ್ಲರೂ

ನಾನು ಹೇಳೋದ ಹಾಗೆ ಆಗಲೇ ಮೊದಲು ರಸ್ತೆ ಆಯಿತಮ್ಮ ಹದಿನಾಲ್ಕು ಪಾಯಿಂಟು ಮೂರು ಕಿಲೋಮೀಟರ್ ಉದ್ದದ ರಸ್ತೆಗೆ ಒಂದು ನಾಮಕರಣ ಇದು ಸಾಮಾನ್ಯ ವಿಷಯ ಆಗಿರಲಿಲ್ಲ ಅದಕ್ಕೆ ನಾಲ್ಕು ವರ್ಷ ನಾವು ಪ್ರಯತ್ನ ಪಟ್ಟಿದ್ದೀವಿ ಹಾಗಾಗಿ ಮೊದಲು ಆ ರಸ್ತೆ ಆಯಿತು ನಂತರ ಮೈಸೂರಲ್ಲಿ ಸ್ಮಾರಕ ನಿರ್ಮಾಣ ಅದು ಕೂಡ ಐದು ಎಕರೆ ಜಾಗದಲ್ಲಿ ಬೃಹತ್ ಪ್ರಮಾಣದಲ್ಲಿ ಸೂಕ್ತವಾದಂಥ ಒಂದು ಸ್ಮಾರಕ ಈಗ ಕರ್ನಾಟಕ ರತ್ನ ಆಗಿದೆ ಹಾಗಾಗಿ ಎಲ್ಲದಕ್ಕೂ ಒಂದು ಸಮಯ ಬರಬೇಕು ಆ ಒಂದು ಹಂತದಲ್ಲಿ

ಈ ತರ ಮಾಡ್ತಾ ಇದೀನಿ ನಾನು ಅದ್ರದೆಲ್ಲ ಇದೆ ಅಂತ ಮೊನ್ನೆ ಹುಟ್ಟುಹಬ್ಬ ದಿನ ಅವರು ಅನೌನ್ಸ್ ಮಾಡ್ತಾರೆ ಸರ್ ಹುಟ್ಟುಹಬ್ಬ ದಿನನೇ ಗುದ್ದಲ್ಲಿ ಪೂಜೆ ಮಾಡಬಾರ್ದು ಅಂತ ಅನ್ಕೊಂಡಿದ್ದಾರೆ ಈಗ ಈಗ ನೀವು ಮೈಸೂರಲ್ಲಿ ಕರ್ನಾಟಕ ರತ್ನ ಪ್ರದರ್ತಿ ಕೊಡಿ ಅಂತ ಹೇಳ್ತೀರಾ ಮತ್ತೆ ಹತ್ತು ಗುಂಟೆ ಜಾಗದಲ್ಲಿ ಪೂಜೆ ಮಾಡ್ಬೇಕು ಅಭಿಮಾನಿಗಳು ಕೇಳ್ಕೊಂಡಿದ್ದಾರೆ ಅಭಿಮಾನಿಗಳು ಈ ತರ ಆದ್ರೆ ಎಲ್ಲಿ ಹೋಗ್ಬೇಕು ಅನ್ನೋ ಕನ್ಫ್ಯೂಷನ್ ಸುದೀಪ್ ಚರ್ಚೆ ಮಾಡಿದ್ರು ಮಾಡ್ತಿದ್ವಿ ಅಂತ ಏನು ಇಲ್ಲ ಅವರು ಯಾವತ್ತೂ ಇದರ ಬಗ್ಗೆ ಸ್ಮಾರಕದ ಬಗ್ಗೆ ಯಾವತ್ತು ಚರ್ಚೆ ಮಾಡಿಲ್ಲ ಇಲ್ಲ ಇದರ ಬಗ್ಗೆ ಯಾವತ್ತು ಚರ್ಚೆ ಆಗಿಲ್ಲ ನಾವು ಅಂತಂದರೆ ಅಮ್ಮನೇ ನಾನು ಅಮ್ಮನ ಪರವಾಗಿ ಇದ್ದೀನಿ ನಮ್ಮ ಕುಟುಂಬದ ಪರವಾಗಿ ಮಾತಾಡ್ತಾಯಿದ್ದೀನಿ ಕಾಂಟ್ಯಾಕ್ಟಲ್ಲಿದ್ದಾರೆ ಆದರೆ ಸ್ಮಾರಕದ ಬಗ್ಗೆ ಯಾವತ್ತೂ ಕೂಡ ಚರ್ಚೆ ಮಾಡಿಲ್ಲ ಯಾವತ್ತೂ ಕೂಡ ಚರ್ಚೆ ಆಗಿಲ್ಲ ಹಾಗಾಗಿ ನನಗೆ ಗೊತ್ತಿಲ್ಲ ತಾವು ಏನು ಹೇಳ್ತಿದ್ರಿ ಅದು ನನಗೆ ಗೊತ್ತಿಲ್ಲ ಅದಕ್ಕೋಸ್ಕರ ಅದಕ್ಕೆ ಒಂದು ಸೂಕ್ತ ಜಾಗ ಒಂದು ಅಂತ ಡಿಸೈಡ್ ಮಾಡಿದ್ರೆ ಸ್ವಲ್ಪ ಅಭಿಮಾನಿಗಳೆಲ್ಲ ಒಗ್ಗೊಟ್ಟಾಗಿ ಸೇರಿ ಒಂದಷ್ಟು ಅಂದ್ರೆ ಒಂದಷ್ಟು ಸಂಭ್ರಮ ತರ ಕಾಣುತ್ತೆ ಸರ್ ಅದು ಈಗ ಎಲ್ಲ ಬೇರೆ ಬೇರೆ ಆದ್ರೆ ಎಲ್ಲಿ ಅಂತ ಹೋಗ್ತಾರೆ ವಿಧಾನಸೌಧದ ಹತ್ರ ಮಾಡಿದ್ರೆ ಎಲ್ಲ ಒಟ್ಟಿಗೆ ಸಂತೋಷ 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 ಸುದೀಪ್ ಸರ್ ಮಾಡುದಲ್ಲ ಸರ್ ನೀವೇ ನೀವೇ ಕೇಳ್ಬಿಡ್ಬೋದಿತ್ತಲ್ಲ ಸರ್ ಯು ಕ್ಯಾನ್ ಆಸ್ಕ್ ಹಿಮ್ ದಿಸ್ ಕ್ವೆಶನ್ ದಿಸ್ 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 ಆಸ್ಕಿಂಗ್ ಅಬೌಟ್ ಹಿಮ್ ಯು ಯು ಪ್ಲೀಸ್ ಆಸ್ಕ್ ಐ ಡೋಂಟ್ ನೋ ಎನಿಥಿಂಗ್ ಆರ್ ಟೈಮ್ಸ್ ಟು ಮಾಡಿ ಮಾಧ್ಯಮದ ಮೂಲಕ ಗೊತ್ತಾಗಿದೆ ನೀವೇನು ಕೇಳಿದ್ರಿ ಅವ್ರು ನಿಮ್ಗೆ ಹೇಳದ್ರ ಅಂತ ಇಲ್ಲ ನಮ್ಮ ಹತ್ರ ಯಾವತ್ತೂ ಚರ್ಚೆ ಮಾಡಿಲ್ಲ ಎನಿಥಿಂಗ್ ಯು ವಾಂಟ್ ಟು ಆಸ್ಕ್ ಅಬೌಟ್ ದ ಅದರ್ ಪರ್ಸನ್ ಯು ಆಸ್ಕ್ ಹಿಮ್ ಆರ್ ಯು ಆಸ್ಕ್ ದಿ ಅದರ್ ಪರ್ಸನ್ ಆ್ಯಂಡ್ ನಾಟ್ ಮೀನ್ ಸಂತೋಷ ತುಂಬ ಸಂತೋಷ ನಮ್ಮೆಲ್ರಿಗೂ ಸಂತೋಷನ ನಿಜಕ್ಕೂ ನಿಜವಾಗ್ಲೂ ಅದನ್ನು ಹೇಳ್ಕೊಳಕ್ಕಾಗ್ತಿಲ್ಲಮ್ಮ ಅಷ್ಟು ಸಂತೋಷ ಆಯಿತು ಥ್ಯಾಂಕ್ ಯು